ತಾಲೂಕಿನ ಚಿನ್ನಂಬಳ್ಳಿಯಲ್ಲಿ ಅಂಬೇಡ್ಕರ್ ಯುವಕರ ಸಂಘ ಮತ್ತು ಗ್ರಾಮಸ್ಥರಿಂದ ಆಯೋಜಿಸಿದ್ದ ಬುದ್ಧ ಬಸವಣ್ಣ ಅಂಬೇಡ್ಕರ್ ಜಯಂತಿಯಲ್ಲಿ ಬುದ್ಧ ಬಸವಣ್ಣ ಅಂಬೇಡ್ಕರ್ ಅವರ ಭಾವಚಿತ್ರಕ್ಕೆ ಪುಷ್ಪಾರ್ಚನೆ ಮಾಡಿ ಮಾತನಾಡಿದ ಚಿನ್ನಂಬಳ್ಳಿಯ ಸರ್ಕಾರಿ ಶಾಲೆ ಮುಖ್ಯ ಶಿಕ್ಷಕ ವೈ.ಎನ್. ಮಹೇಶ್ ಅವರು, ಬುದ್ಧ ಬಸವ ಅಂಬೇಡ್ಕರ್ ಅವರ ಜಯಂತಿಗಳು ಒಂದು ದಿನಕ್ಕೆ ಸೀಮಿತವಲ್ಲ, ವರ್ಷವಿಡೀ ಆಚರಣೆ ಮಾಡುವ ಜಯಂತಿಗಳಾಗಿವೆ. ವಿಶ್ವಾದ್ಯಂತ ಅಂಬೇಡ್ಕರ್ ಜಯಂತಿಯನ್ನು ಆಚರಿಸಲಾಗುತ್ತಿದೆ ಎಂದರು.
ಈ ಒಂದು ಜಯಂತಿಯನ್ನ ಆಚರಣೆ ಮಾಡಿದ್ರೆ ಮಾಡಿದ್ರು ಕೂಡ ನಮಗೆ ಒಂದು ಉಪಯೋಗ ಬರುತ್ತೆ. ಸುಮ್ಮನೆ ಆಚರಣೆ ಮಾಡಿ ನಾವು ಅವತ್ತೊಂದಿನ ಜೈ ಜೈ ಅಂದ್ಬಿಟ್ರೆ ಸಾಲಲ್ಲ. ಆ ಮಹನೀಯರ ತತ್ವ ಸಿದ್ಧಾಂತಗಳನ್ನು ನಾವು ಅಳವ ಅಳವಡಿಸ್ಕೋಬೇಕು ಜೀವನದಲ್ಲಿ. ಬಸವಣ್ಣನವರು ಇವನಾರವ ಇವನಾರವ ಇವನಾರವ, ಇವ ನಮ್ಮವ ಇವ ನಮ್ಮವ ಅಂತ ಹೇಳ್ತಾ ಇದ್ರು. ಎಲ್ಲರೂ ಒಂದೇ, ನಾವು ನಾವೆಲ್ಲ ಒಂದೇ. ಆ ಜಾತಿ ಈ ಜಾತಿ ಮೇಲ್ಜಾತಿ ಕೀಳ್ಜಾತಿ ಯಾರೂ ಇಲ್ಲ, ಎಲ್ಲ ಒಂದೇ ಜಾತಿ ಅಂತೇಳಿ ಅವರು ಬಹಳ ವರ್ಷಗಳ ಹಿಂದೆನೆ ಬಸವಣ್ಣನವರು ನುಡಿದಿದ್ದಾರೆ. ಅವರು ಜನತೆಗೆ ಸಂದೇಶವನ್ನ ಸಾರ್ತಾರೆ, ಎಲ್ಲರೂ ಒಂದೇ ಅಂತೇಳಿ. ಅದನ್ನ ಮಾತಿನಲ್ಲಿ ಹೇಳಿದ್ರು, ಆದ್ರೆ ಅದನ್ನ ಜಾರಿಗೆ ತರ್ಕೊಳ್ಳಿಲ್ಲ ಜನಗಳು.
ಮೇಲು ಕೀಳು ಎಂಬ ಭೇದ ಮರೆತು ನಾವೆಲ್ಲರೂ ಒಂದೇ ಎಂದು ಬಸವಣ್ಣನವರು ಅಂದು ಹೇಳಿದರು. ಅದನ್ನು ಜನರು ಅನುಸರಿಸಲಿಲ್ಲ. ಎಲ್ಲ ವರ್ಗದ ಜನರಿಗೂ ಸಮಾನತೆಯನ್ನು ಸಂವಿಧಾನದ ಮೂಲಕ ಜಾರಿಗೆ ತಂದಿದ್ದು ಅಂಬೇಡ್ಕರ್ ಅವರು. ತಮ್ಮ ಮಕ್ಕಳಿಗೆ ಉತ್ತಮ ಶಿಕ್ಷಣ ನೀಡಬೇಕು, ಶಿಕ್ಷಣದಿಂದ ಮಾತ್ರ ದೇಶದ ಪ್ರಗತಿ ಸಾಧ್ಯ ಎಂದು ಅಂಬೇಡ್ಕರ್ ಹೇಳಿದ್ದಾರೆ. ನಿಮ್ಮ ಹಕ್ಕುಗಳಿಗಾಗಿ ಹೋರಾಟ ಮಾಡಬೇಕು. ಜಯಂತಿಗಳನ್ನು ಆಡಂಬರ ತೋರ್ಪಡಿಕೆಗೆ ಮಾಡದೆ ಅವರ ತತ್ವ ಸಿದ್ಧಾಂತಗಳನ್ನು ಮೈಗೂಡಿಸಿಕೊಳ್ಳಬೇಕೆಂದು ಕರೆ ನೀಡಿದರು. Kumar, C T V news, Nanjangud.